karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಗಾಂಧೀಜಿಯವರು ಬನಿಯಾ ಅಂತ ಒಂದು ಜಾತಿಯವರು. ಬನಿಯಾ ಅಂದ್ರೆ ವ್ಯಾಪಾರ ಮಾಡೋರು. ಉತ್ತರ ಪ್ರದೇಶ, ಉತ್ತರ ಭಾರತದಲ್ಲಿ ಬನಿಯಾ ಅಂತಾರೆ ಅವರಿಗೆ, ವ್ಯಾಪಾರ ಮಾಡುವವರಿಗೆ ಗಾಂಧೀಜಿಯವರು. ರಾಮಮನೋಹರ್ ಲೋಹಿಯಾ ಇದ್ದಾರಲ್ಲ, ಅವರು ಇದೇ ಜಾತಿಯವರು, ಅವರು ಬನಿಯಾ ಜಾತಿಯವರು, ವ್ಯಾಪಾರ ಮಾಡುವ ಜಾತಿ. ಅಂಬೇಡ್ಕರ್ ಅವರು ಶೆಡ್ಯೂಲ್ಡ್ ಕ್ಯಾಸ್ಟ್ನವರು. ಶೆಡ್ಯೂಲ್ಡ್ ಕ್ಯಾಸ್ಟ್ ಅಂತ ಏನು ಒಂದು ಲಿಸ್ಟ್ ಇದೆ, ಅದರಲ್ಲಿ ಒಂದು ಜಾತಿಗೆ ಸೇರಿದವರು. ಅಂಬೇಡ್ಕರ್ ಅವರ ಜಾತಿಯ ಹೆಸರು ಮಹಾರ್. ಅಂದ್ರೆ ಅವರೆಲ್ಲ ಒಂದೊಂದು ಜಾತಿಯಲ್ಲಿ ಹುಟ್ಟಿರುವುದು ನಿಜ, ಆದರೆ ಅವರು ಅವರವರ ಜಾತಿಗಾಗಿ ಹೊಡೆದಾಡಿಲ್ಲ. ಆದ್ರಿಂದ ನಾವು ಈ ಮೂರು ಜನರ ಬಗ್ಗೆ ಅರ್ಥ ಮಾಡ್ಕೊಳ್ಬೇಕಂದ್ರೆ ಅವರು ಇಡೀ ಭಾರತದ ಮತ್ತು ಇಡೀ ಪ್ರಪಂಚದ ಸಮಾಜದ ಬಗ್ಗೆ ಮಾತಾಡಿದ್ದಾರೆ. ಗಾಂಧೀಜಿಯವರು ತಮ್ಮ ವಿಚಾರವನ್ನು ಅವ್ರು ಬಿಡಲಿಲ್ಲ. ಅವ್ರು ಸಿಂಪಲ್ ಕೇಳಿದ್ದೇನು ಅಂದ್ರೆ, ನೀವು ಬ್ರಿಟಿಷರು, ನಿಮ್ಮ ದೇಶದಲ್ಲಿ ನೀವು ಆಡಳಿತ ಮಾಡಿ, ನಾವು ಇಂಡಿಯನ್ಸ್, ನಮ್ಮ ದೇಶದಲ್ಲಿ ನಾವು ಆಡಳಿತ ಮಾಡ್ತೀವಿ. ನಿಮ್ಮ ಬ್ರಿಟನ್ನಿಗೆ ಬಂದು ನಾವು ಯಜಮಾನರಾಗ್ತೀವಿ, ನಾವು ನಿಮ್ಗೆ ಆರ್ಡರ್ ಮಾಡ್ತೀವಿ, ಕೇಳ್ತೀರಾ ನೀವು? ಕೇಳ್ತೀರಾ? ಇಲ್ಲ. ಮತ್ತೆ ನಾವೇ ಕೇಳ್ಬೇಕು ಅಂತ ಅವರನ್ನ ಯೋಚನೆ ಮಾಡೋದಕ್ಕೆ ಹಚ್ಚಿದ್ರು, ಬ್ರಿಟಿಷರನ್ನ ಯೋಚನೆ ಮಾಡೋದಕ್ಕೆ ಹಚ್ಚಿದ್ರು. ಹೌದಲ್ವಾ, ಇವ್ರು ಹೇಳ್ತಾ ಇರೋದು ಕರೆಕ್ಟ್ ಆಗಿದೆಯಲ್ವಾ, ಇವ್ರ ದೇಶಕ್ಕೆ ಹೋಗಿ ನಾವು ಯಜಮಾನರಾಗೋದು, ನಮ್ಮ ದೇಶಕ್ಕೆ ಬಂದ್ರೆ ಅವರು ಯಜಮಾನರಾಗಕ್ಕೆ ನಾವು ಪರ್ಮಿಷನ್ ಕೊಡ್ಬೇಕಾಗತ್ತೆ, ನಾವು ಕೊಡಲ್ಲ. ನಾವು ಮಾತ್ರ ನಮ್ಮ ದೇಶದಲ್ಲೂ ಯಜಮಾನರಾಗ್ಬೇಕು, ಬೇರೆ ದೇಶದಲ್ಲೂ ಯಜಮಾನರಾಗ್ಬೇಕು ಅಂತಿದ್ರೆ ತಪ್ಪಲ್ವಾ? ಸೊ ಗಾಂಧೀಜಿಯವರು ಯಾವ ದೇಶದ ವಿರುದ್ಧ ಹೋರಾಟ ಮಾಡಿದರೋ, ಯಾವ ದೇಶದ ಜನ ಆಡಳಿತದ ವಿರುದ್ಧ ಹೋರಾಟ ಮಾಡಿದರೋ, ಯಾವ ದೇಶದ ಜನರು ಮಾಡಿರುವ ಕಾಯ್ದೆಗಳನ್ನ ಉಲ್ಲಂಘನೆ ಮಾಡಿ ಜೈಲು ಶಿಕ್ಷೆ ಅನುಭವಿಸಿದರೋ ಅಂಥವರನ್ನು ಕೂಡ ಗಾಂಧಿ ಹೇಟ್ ಮಾಡಿಲ್ಲ, ಹೇಟ್ ಮಾಡಿಲ್ಲ. ಬ್ರಿಟಿಷರು ಸೈನಿಕರನ್ನು ಕರ್ಕೊಂಡ್ ಬಂದಿದ್ರು. ನಮ್ಮ ಸುಭಾಷ್ ಚಂದ್ರ ಬೋಸ್ ಅವ್ರು ಹೇಳ್ತಾ ಇದ್ರು, ನಾವು ಸೈನ್ಯ ಕಟ್ಟಬೇಕು, ನಾವು ಸೈನ್ಯ ಕಟ್ಟಬೇಕು ಅಂತ. ಸೈನ್ಯ ಕಟ್ಬೋದಾಗಿತ್ತು. ಸೈನ್ಯ ಆಗಿದ್ರೆ ಯುದ್ಧ ಆಗ್ತಾ ಇತ್ತು. ಯುದ್ಧ ಆಗಿದ್ರೆ ಯಾರು ಗೆಲ್ತಾ ಇದ್ರು? ಯಾರ ಸೈನ್ಯ ಹೆಚ್ಚಿರ್ತದೋ ಅವ್ರು ಗೆಲ್ತಾರೆ. ಯಾರಲ್ಲಿ ಹೆಚ್ಚು ಶಕ್ತಿ ಇರ್ತದೋ, ಬಲ ಇರ್ತದೋ, ಸ್ಟ್ರೆಂಗ್ತ್ ಇರ್ತದೋ, ಮಿಲಿಟರಿ ಇರ್ತದೋ ಅವ್ರು ಗೆಲ್ತಾರೆ. ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 3 ವರ್ಷ ಡಿಫರೆನ್ಸ್ ಇದೆ ಗಾಂಧಿ ಅವರಿಗೂ ಅಂಬೇಡ್ಕರ್ ಅವರಿಗೂ. ಗಾಂಧಿ ಅವರು ರಿಚ್ ಫ್ಯಾಮಿಲಿಯವರು, ಜಾತಿ ಪದ್ಧತಿಯ ಲೆಕ್ಕದಲ್ಲಿ ಹೇಳೋದಾದ್ರೆ ಮೇಲ್ಜಾತಿಯವರು ಗಾಂಧೀಜಿಯವರು. ಅಂಬೇಡ್ಕರ್ ಅವರು ಸಾಧಾರಣ ಕುಟುಂಬದವರು ಮತ್ತು ಜಾತಿ ಶ್ರೇಣಿಯಲ್ಲಿ ಹೇಳ್ಬೇಕಂದ್ರೆ ಅವರು ಅಸ್ಪೃಶ್ಯ ಜಾತಿಯವರು. ಅಸ್ಪೃಶ್ಯ ಜಾತಿ ಅಂದ್ರೆ ಅವರನ್ನು ಮುಟ್ಟಿಸ್ಕೊತಾ ಇರ್ಲಿಲ್ಲ, ಅವರ ನೆರಳು ಬೀಳೋ ಹಾಗಿರ್ಲಿಲ್ಲ, ಅವರು ಮಾತಾಡಿದ್ದನ್ನು ಇನ್ನೊಬ್ರು ಕೇಳಬಾರ್ದು. ಆದ್ರಿಂದ ಅವರು ಯಾರ ಕಣ್ಣಿಗೂ ಬೀಳದೆ ಇರತಕ್ಕಂತ ರೀತಿನಲ್ಲಿ ತಮ್ಮ ಜೀವನನ ನಡೆಸಬೇಕಾದಂತ ಒಂದು ಘನಘೋರವಾದ ಪರಿಸ್ಥಿತಿ ಭಾರತದ ವರ್ಣ ಪದ್ಧತಿಯ ಲೆಕ್ಕಾಚಾರದಲ್ಲಿ ಆವಾಗ ಇತ್ತು. ಅಂತಹ ಜಾತಿಯಲ್ಲಿ ಅಂಬೇಡ್ಕರ್ ಅವರು ಹುಟ್ಟಿರೋದು. ಅಂಬೇಡ್ಕರ್ ಅವರಿಗೆ 3 ಜನ ಗುರುಗಳಿದ್ರು. ಅಂಬೇಡ್ಕರ್ ಅವರು ಹೇಳ್ತಾರೆ, ನನಗೆ 3 ಜನ ಗುರುಗಳಿದ್ದಾರೆ ಅಂತ. ಒಂದನೇ ಗುರು ಬುದ್ಧ, ಎರಡನೇ ಗುರು ಕಬೀರ, ಮೂರನೇ ಗುರು ಜ್ಯೋತಿಬಾ ಫುಲೆ. ಇವರು ಮೂರು ಜನ ಗುರುಗಳು ಅಂಬೇಡ್ಕರ್ಗೆ. ಸೊ ಬುದ್ಧ ಅವರಿಂದ ಶಾಂತಿ ಮತ್ತು ಸತ್ಯ ಮತ್ತು ಅಹಿಂಸೆ, ಕಬೀರ್ ಅವರಿಂದ ಎಲ್ಲರೂ ಒಂದು, ಪ್ರಪಂಚದಲ್ಲಿರುವ ಎಲ್ಲರೂ ಒಂದು, ಕಬೀರ ಅನ್ನೋದು ಅದೇ ಒಂದು ಪಂಥ ಇದೆ. ಅಲ್ಲಿ ಏನು ಹೇಳ್ತಾರೆ ಅಂದ್ರೆ ವಿಶ್ವ ಬಂಧುತ್ವ, ವಿಶ್ವದಲ್ಲಿರೋ ಎಲ್ಲಾ ಮನುಷ್ಯರು ಒಂದೇ ಕುಟುಂಬದವರು. ಜ್ಯೋತಿಬಾ ಫುಲೆ ಅವರದು ಅಂಬೇಡ್ಕರ್ ಅವರಿಗಿಂತ ಒಂದು 50 ವರ್ಷ ದೊಡ್ಡವರು, ಅಂದಾಜು 50 ವರ್ಷ ದೊಡ್ಡವರು ಜ್ಯೋತಿಬಾ ಫುಲೆ. ಅವರದ್ದು ವಿಶೇಷತೆ ಏನಂದ್ರೆ ಶಿಕ್ಷಣವು ಎಲ್ಲರಿಗೂ ಸಿಗಬೇಕು ಅಂತ ಜ್ಯೋತಿಬಾ ಫುಲೆ ಹೇಳಿದ್ದಾರೆ. ಅಲ್ಲಿಯವರೆಗೆ ಶಿಕ್ಷಣ ಅಂದ್ರೆ ಕೆಲವೊಂದು ಜಾತಿಗೆ, ಕೆಲವೊಂದು ವರ್ಗದವರಿಗೆ ಮಾತ್ರ ಇತ್ತು, ಅವರು ಶಿಕ್ಷಣವು ಪಡ್ಕೊಳ್ಬೇಕಾಗಿತ್ತು, ಬೇರೆಯವರೆಲ್ಲ ಶಿಕ್ಷಣದ ಅವಶ್ಯಕತೆ ಇಲ್ಲ. 20 ವರ್ಷದ ಹುಡುಗಿ ಬಸ್ ಸ್ಟ್ಯಾಂಡ್ ಇಂದ ಮನೆಯಿಂದ ಬಸ್ ಸ್ಟ್ಯಾಂಡಿಗೆ ಬಂದು ಕಾಲೇಜ್ ಹೋಗ್ತಾಳೆ ಅಂದ್ರೆ ಅಪ್ಪ ಹೇಳ್ತಾನೆ, 4 ವರ್ಷ ಅಲ್ಲ 6 ವರ್ಷದ ಮಗನಿಗೆ ಹೇಳ್ತಾನೆ, ಅಕ್ಕನ ಜೊತೆ ಹೋಗು. ಅಕ್ಕನ ಜೊತೆ ಎಲ್ಲಿಗೆ ಹೋಗ್ಬೇಕು? ಬಸ್ ಸ್ಟ್ಯಾಂಡ್ ವರೆಗೆ ಹೋಗ್ಬೇಕು ಅಷ್ಟೇ. ಅಕ್ಕನಿಗೆ 20 ವರ್ಷ, ಇವನಿಗೆ 6 ವರ್ಷ, ಅವನು ಹುಡುಗ, ಅವನು ಅವಳ ಜೊತೆ ಎಸ್ಕಾರ್ಟ್ ತರ ಹೋಗ್ಬೇಕು. ಈ ಸಿಸ್ಟಮ್ ಇದೆ. ಇವತ್ತಿಗೂ ಕೂಡ ಹೆಣ್ಣು ಮಕ್ಕಳ ಎಜುಕೇಶನ್ಗೆ ಸಾಕಷ್ಟು ಮನೆಗಳಲ್ಲಿ ಪ್ರೋತ್ಸಾಹ ಇಲ್ಲ. ಮಗ ಒಳ್ಳೆ ಎಜುಕೇಶನ್ ತಗೊಳ್ಳಿ, ಮಗಳು ಎಂತದಾದ್ರೂ ಒಂದು ಓದಿದ್ರೆ ಆಯ್ತು. ಯಾಕೆ? ಅವಳಿಗೆ 20 ವರ್ಷ ಆಗುತ್ತೆ, 22 ವರ್ಷ ಆಗುತ್ತೆ, 25 ವರ್ಷ ಆಗುತ್ತೆ, ಮದುವೆ ಮಾಡ್ತೀವಲ್ಲ, ಅಲ್ಲೆಲ್ಲ ಕಳಿಸ್ಬಿಡ್ತೀವಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ವಿಚಾರವನ್ನು ಟಚ್ ಮಾಡಿದ್ರು. ಫಸ್ಟ್ ಅವರು ಹೆಚ್ಚು ವಿಚಾರವನ್ನು ಟಚ್ ಮಾಡಿರೋದು ಏನು ಅಂತಂದ್ರೆ ಭಾರತದ ಹಿಂದೂ ಸನಾತನವಾದಿ ವ್ಯವಸ್ಥೆ. ಗಾಂಧೀಜಿಯವರೇ, ನೀವು ಬ್ರಿಟಿಷರನ್ನ ಭಾರತ ಬಿಟ್ಟು ಕಳಿಸ್ಬೇಕು ಅಂತಿದ್ದೀರಾ, ಯಾಕೆ? ಯಜಮಾನ್ರು ಅವ್ರು ಯಾಕೆ ಆಗ್ಬೇಕ್ರಿ, ಅವ್ರು ಅವ್ರ ದೇಶಕ್ಕೆ ಹೋಗ್ಲಿ ಅಂತ ಅನ್ನೋದು ಕರೆಕ್ಟ್ ಇದೆ. ಆದ್ರೆ ಒಂದ್ ಪ್ರಶ್ನೆ ಕೇಳ್ತಾರೆ ಅಂಬೇಡ್ಕರ್ ಅವರು ಗಾಂಧೀಜಿಗೆ. ಏನಂತ ಪ್ರಶ್ನೆ ಕೇಳ್ತಾರೆ? ಬ್ರಿಟಿಷರು ಅವ್ರ ದೇಶಕ್ಕೆ ಅವ್ರು ಹೊರಟೋದ ಮೇಲೆ ಇಲ್ಲಿ ಯಜಮಾನ್ರು ಯಾರಾಗ್ತಾರೆ? ಗಾಂಧೀಜಿ ಹೇಳ್ತಾರೆ ನಾವ್ ಆಗ್ತೀವಿ ಅಂತಾರೆ, ನಾವ್ ಆಗ್ತೀವಿ ಅಂತಾರೆ. ಅವಾಗ ಆಗ ಅಂಬೇಡ್ಕರ್ ಕೇಳ್ತಾರೆ, ನಾವೇನಾಗಿರ್ತೀವಿ ಅವಾಗ ಅಂತ ಕೇಳ್ತಾರೆ. ಉತ್ತರ ಏನು?
ಅವ್ರು ಕೆಳ ಜಾತಿ ಅಲ್ವಾ, ಅವ್ರಿಗೆ ಕೆಳ ಸ್ಥಾನಮಾನ.
ಗುಲಾಮರು, ಗುಲಾಮರು, ಹಲೋ, ಗುಲಾಮರಾಗಿರ್ತೀವಿ ಅಂತ ಹೇಳ್ದಂಗಾಯ್ತು ನೀವು. ಅಂದ್ರೆ you are only fighting slavery thrust on British. ಬ್ರಿಟಿಷರು ನಿಮ್ಗೆ ಗುಲಾಮರನ್ ಮಾಡ್ಕೊಂಡಿದ್ದಾರೆ, ನಿಮಗ್ ಕೋಪ ಬರ್ತಾ ಇದೆ. ನೀವು ನಮ್ಮನ್ ಗುಲಾಮರನ್ ಮಾಡ್ಕೊಂಡಿದ್ದೀರಲ್ರಿ, ಏನ್ರಿ ನಮಗ್ ಕೋಪ ಬರಲ್ವಾ? ಮತ್ತೆ ಇದಕ್ಕೇನು ಉತ್ತರ ಇದೆ ನಿಮ್ಮ ಹತ್ರ? ಗಾಂಧೀಜಿ ಏನ್ ಹೇಳ್ಬೋದಾಗಿತ್ತು ಅಂದ್ರೆ, ಬ್ರಿಟಿಷರು ಹೊರಟೋಗ್ಬೇಕು, ಆವಾಗ ಭಾರತೀಯರೆಲ್ಲರೂ ಸಮಾನರು ಅಂತ ಹೇಳ್ಬೇಕು. ಪುರುಷರು ಮಹಿಳೆಯರು ಸಮಾನರು, ಆ ಜಾತಿ ಈ ಜಾತಿ ಸಮಾನರು, ಆ ಧರ್ಮ ಈ ಧರ್ಮ ಸಮಾನರು ಅಂತ ಗಾಂಧೀಜಿ ಉತ್ತರ ಕೊಡ್ಬೇಕಾಗಿತ್ತು. ಅಂಬೇಡ್ಕರ್ ಇದನ್ನ ಎಕ್ಸ್ಪೆಕ್ಟ್ ಮಾಡಿದ್ರು. ಗಾಂಧೀಜಿ ಏನು ಉತ್ತರ ಕೊಟ್ಟರು ಆ ಟೈಮ್ನಲ್ಲಿ ಅಂದ್ರೆ, ಇದು ಬಹಳ ಗಂಭೀರವಾದ ಪ್ರಶ್ನೆ ಅಂಬೇಡ್ಕರ್ ಅವರೇ, ಅದಕ್ಕೆ ಉತ್ತರ ಇವಾಗ ಕೊಡಕ್ ಆಗಲ್ಲ.
ಅದಕ್ಕೆ ಬ್ರಿಟಿಷರು ಹೊರಟೋಗ್ಬಿಡ್ಲಿ ಫಸ್ಟು, ಆಮೇಲೆ ಈ ವಿಷಯ ನಾವು ಬಗೆಹರಿಸ್ಕೊಳ್ಳೋಣ ಅಂತ. ಅದಕ್ಕೆ ಅಂಬೇಡ್ಕರ್ ಅವರು ಹೇಳಿದ್ರು, ನೀವು ಹೇಳ್ತಾ ಇರೋ ಮಾತು ನಮ್ಗೆ ಲೈಕ್ ಆಗ್ತಾ ಇಲ್ಲ, ಯಾಕಂದ್ರೆ ನಮ್ಗೆ ಆಮೇಲೆನೆ ಸ್ವಾತಂತ್ರ್ಯ ಬರ್ಲಿ, ಆದ್ರೆ ಬಂದ ಮೇಲೆ ನೀವು ಕೂಡ ಕೆಳಜಾತಿಯವರಾಗಿರೋದಿಲ್ಲ, ಲೋವರ್ ಕ್ಯಾಸ್ಟ್ ಆಗಿರೋದಿಲ್ಲ ಅಂತ ಯಾಕೆ ಹೇಳ್ತಾ ಇಲ್ಲ ನೀವೀಗ? ಅಂದ್ರೆ ನಾವು ಎಲ್ಲರಿಗೂ ಸ್ವಾತಂತ್ರ್ಯ ಸಿಗ್ಲಿ ಅಂತ ನಾನು ಮಾತಾಡ್ತಾ ಇದ್ದೀನಿ. ನಾನು ಅಂದ್ರೆ ಅಂಬೇಡ್ಕರ್ ಅವರು ಹೇಳೋದು, ಎಲ್ಲರಿಗೂ ಸ್ವಾತಂತ್ರ್ಯ ಸಿಗ್ಲಿ, ಎಲ್ಲ ಜಾತಿಯವರಿಗೆ ಸಿಗ್ಲಿ, ಎಲ್ಲ ಧರ್ಮದವರಿಗೆ ಸಿಗ್ಲಿ, ಎಲ್ಲ ಜೆಂಡರ್ನವರಿಗೆ ಸಿಗ್ಲಿ ಅಂತ ನಾನು ಮಾತಾಡ್ತಾ ಇದ್ದೀನಿ. ನೀವೇನ್ ಮಾತಾಡ್ತಾ ಇದ್ದೀರಾ? ಬ್ರಿಟಿಷರು ಹೋಗ್ಲಿ, ಭಾರತದಲ್ಲಿ ಉಳಿದವರು ಇಲ್ಲೇ ಇರ್ಲಿ, ಅವ್ರಿಗೆ ಈಕ್ವಾಲಿಟಿ ಬರ್ಲಿ ಅಂತ ನೀವು ಮಾತಾಡ್ತಾ ಇಲ್ಲ. ನೀವು ಎಲ್ಲರಿಗೂ ನ್ಯಾಯ ಸಿಗ್ಲಿ ಅಂತ ಹೇಳ್ತಾ ಇಲ್ಲ. ಆದ್ರಿಂದ ಗಾಂಧಿ, ನಿಮ್ಮ ಹೋರಾಟ ನೀವು ಮಾಡಿ, ನನ್ನ ಹೋರಾಟ ನಾ ಮಾಡ್ತೀನಿ. ನಾವಿಬ್ರು ಜೊತೆ ಆಗ್ಬೇಕು ಅಂತ ಅನ್ನೋದಾದ್ರೆ ಅಲ್ಲಿ ಗುರಿ ಒಂದೇ ಇರ್ಬೇಕು. ಏನದು ಗುರಿ? ಈಕ್ವಾಲಿಟಿ. ಈಕ್ವಾಲಿಟಿ ಅನ್ನೋ ಗುರಿ ಇದ್ರೆ ನನಗೂ ಅದೇ ಬೇಕು ತಮ್ಮ ಅಂತ ಗಾಂಧಿ ಅಂಬೇಡ್ಕರ್ಗೆ ಹೇಳ್ಬೇಕು. ಹೌದು ಸ್ವಾಮಿ, ನನಗೂ ಅದೇ ಬೇಕು ಅಂತ ಅಂಬೇಡ್ಕರ್ ಹೇಳ್ತಾರೆ. ಅವಾಗ ಅವರಿಬ್ರು ಕೈ ಕೈ ಹಿಡಿದ್ಬಿಟ್ಟು ಈಕ್ವಾಲಿಟಿ ಕಡೆಗೆ ಹೋಗ್ತಾರೆ, ಈಕ್ವಾಲಿಟಿಯನ್ನ ಅಚೀವ್ ಮಾಡ್ಕೊಳ್ತಾರೆ. ಅವ್ರು ಏನ್ ಹೇಳಿದ್ರು? ಈಕ್ವಾಲಿಟಿ ಬೇಕು, ಕರೆಕ್ಟು, ಆದ್ರೆ ಪ್ರಸ್ತುತ ಸನ್ನಿವೇಶದಲ್ಲಿ, ಅಂದ್ರೆ ಆಗಿನ ಕಾಲದಲ್ಲಿ ಭಾರತದಲ್ಲಿ ಈಕ್ವಾಲಿಟಿ ಬೇಕು ಅನ್ನುವ ಧ್ವನಿ ದೊಡ್ಡ ಮಟ್ಟದಲ್ಲಿ ಕೇಳ್ತಾ ಇಲ್ಲ. ಸ್ವಾತಂತ್ರ್ಯ ಬೇಕು ಅನ್ನೋ ಧ್ವನಿ ಕೇಳ್ತಾ ಇತ್ತು. ಆದ್ರಿಂದ ಸ್ವಾತಂತ್ರ್ಯ ಬೇಕು ಅನ್ನುವ ಧ್ವನಿಗೆ ನಾವು ಮೊದಲು ಬೆಲೆ ಕೊಡೋಣ, ಇದನ್ನ ಆಮೇಲೆ ಕನ್ಸಿಡರ್ ಮಾಡೋಣ ಅಂತ ಗಾಂಧಿ ಹೇಳಿದ್ದ ಪಾಯಿಂಟ್ ಇದು. ಇದರಲ್ಲಿ ಅಂಬೇಡ್ಕರ್ ಅವರಿಗೆ ಲಾಯಕ್ ಆಗಿಲ್ಲ ಇದು. ಬಾಬಾ ಸಾಹೇಬ್ರು ಏನ್ ಕೇಳ್ತಾ ಇದ್ರು? ಸ್ವಾತಂತ್ರ್ಯ ಸಿಕ್ಕ ಮೇಲೆ ಎಂತ ಸಮಾಜ ಇರುತ್ತೆ, ಅದನ್ನ ಆನ್ಸರ್ ಕೊಡಿ, ಆನ್ಸರ್ ಕೊಡಿ, ಇವಾಗ ಈಕ್ವಲ್ ಸಮಾಜ ಇರುತ್ತೆ ಅಂತ ಹೇಳ್ಬಿಡ್ರಿ ಸಾಕು, ನನಗೆ ಕನ್ವಿನ್ಸ್ ಆಗ್ಬಿಡುತ್ತೆ ಅಂತಾರ ಅವರು. ಗಾಂಧಿ ಅವರು ಅದನ್ನ ಹೇಳಕ್ ಆಗ್ತಾ ಇಲ್ಲ. ಯಾಕಂದ್ರೆ ಆಗಿನ ಸಮಾಜ ಈ ವಿಚಾರಕ್ಕೆ ರೆಡಿ ಆಗಿರಲಿಲ್ಲ ಅಂತ ಗಾಂಧಿ ಅವರು ಉತ್ತರ ಕೊಡ್ತಾರೆ. ಅಂಬೇಡ್ಕರ್ಗೆ ಅದು ಕನ್ವಿನ್ಸ್ ಆಗೋದಿಲ್ಲ. ಆದ್ರಿಂದ ಅವರು ಒಂದು ದಾರಿನಲ್ಲಿ ಹೋರಾಟ ಮಾಡಿದ್ರು, ಅಂಬೇಡ್ಕರ್ ಅವರು ಇನ್ನೊಂದು ದಾರಿನಲ್ಲಿ ಹೋರಾಟ ಮಾಡಿದ್ರು. ಗಾಂಧೀಜಿಯವರ ಹೋರಾಟ, ಅಂಬೇಡ್ಕರ್ ಅವರ ಹೋರಾಟ ಒಟ್ಟಾರೆ ಹೇಳೋದಾದ್ರೆ ಒಂದೇ ಉದ್ದೇಶಕ್ಕಾಗಿತ್ತು. ಆದ್ರೆ ನಮ್ಮ ಸಮಾಜದಲ್ಲಿ ಕೆಲವರು ಏನ್ ಮಾಡ್ತಾ ಇದ್ದಾರೆ, ಅಂಬೇಡ್ಕರ್ ಮತ್ತು ಗಾಂಧಿ ವೈರಿಗಳು ಅಂತ ಒಂದು ನಮ್ಮ ಎದುರಿಗೆ ಇಡ್ತಾ ಇದ್ದಾರೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಏನಂದ್ರೆ ಅವ್ರು ನಿಜವಾಗ್ಲೂ ವೈರಿಗಳ, ಒಬ್ರನ್ನೊಬ್ರು ಹೇಟ್ ಮಾಡ್ತಾ ಇದ್ರ, ಒಬ್ರನ್ನೊಬ್ರು ದ್ವೇಷ ಮಾಡ್ತಾ ಇದ್ರ ಅನ್ನೋದನ್ನ ನಾವು ಸ್ಟಡಿ ಮಾಡಿದಾಗ ಅಥವಾ ತಿಳಿದವರನ್ನ ನಾವು ಕೇಳಿದಾಗ ನಮ್ಗೇನ್ ಗೊತ್ತಾಗುತ್ತೆ ಅಂದ್ರೆ, ನೆವರ್ ನೆವರ್ ನೆವರ್. ಅವ್ರು ಎಂದೂನು ಒಬ್ರನ್ನೊಬ್ರು ಹೇಟ್ ಮಾಡಿಲ್ಲ, ದ್ವೇಷ ಮಾಡಿಲ್ಲ, ತಿರಸ್ಕಾರದಿಂದ ಕಂಡಿಲ್ಲ, ಭಿನ್ನಾಭಿಪ್ರಾಯ ಇತ್ತು. ಅಂಬೇಡ್ಕರ್ ಮತ್ತು ಗಾಂಧಿ ಎನಿಮೀಸ್ ಅಲ್ಲ, ಇಬ್ಬರ ದಾರಿ ಬೇರೆ ಬೇರೆ ಇದೆ, ಗುರಿ ಒಂದೇ ಇದೆ. ಆದ್ರಿಂದ ವರ್ಣ ಪದ್ಧತಿಯನ್ನ ನಾನು ನಂಬಿಕೊಂಡಿದ್ದು ತಪ್ಪು ಅಂತ ಗಾಂಧೀಜಿಯವರಿಗೆ ಗೊತ್ತಾಗಿದ್ದು 15 ವರ್ಷದ ನಂತರ. ಅವಾಗ ಅವರು ಭಾಷಣ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, I don't accept varna system, I don't accept ಅಂತ ಹೇಳಿದ್ರು.
ಅಂದ್ರೆ ಈ ತರ ಪರಿವರ್ತನೆ ಆಗಿದೆ ಗಾಂಧೀಜಿಯವರಲ್ಲಿ. ಈ ಪರಿವರ್ತನೆ because of Ambedkar ಕೂಡ ಆಗಿದೆ, because of Ambedkar. ಆದ್ರಿಂದ ನಾವು ಗಾಂಧೀಜಿಯವರನ್ನು ಸ್ಟಡಿ ಮಾಡ್ಬೇಕು, ಅಂಬೇಡ್ಕರ್ ಅವರನ್ನು ಸ್ಟಡಿ ಮಾಡ್ಬೇಕು. ಆದ್ರಿಂದ ನಾವು ಇವರು ವೈರಿಗಳು ಅಂತ ಈಗ ಹೇಳೋದ್ರಿಂದ ಅವರು ಇಲ್ಲ, ಈಗ ಇವರು ಇಲ್ಲ. ನಾವು ವೈರಿಗಳಲ್ಲಪ್ಪ ಅಂತ ಹೇಳೋದಕ್ಕೆ ಗಾಂಧೀಜಿನೂ ಇಲ್ಲ, ಅಂಬೇಡ್ಕರ್ನೂ ಇಲ್ಲ. ನಾವು ಅವರನ್ನ ಏನೋ ಅರ್ಥ ಮಾಡ್ಕೊಂಡ್ಬಿಟ್ಟು ಕೊಂಕು ಹಿಂಗೆ ಈ ತರ ಕಣ್ಣು ಮಾಡ್ಕೊಂಡು ನೋಡಿ ಏನೋ ಕಂಡಿರೋದನ್ನ ನಾವು ಹೇಳಕ್ ಹೋದ್ರೆ ಸಮಾಜನ ನಾವು ದಿಕ್ ತಪ್ಪಿಸಿದಾಗ ಆಗತ್ತೆ.